ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರೇ ಬೆಳವಡಿಯ ಮಲ್ಲಮ್ಮ. ಜಗತ್ತಿನಲ್ಲಿಯೇ ಪ್ರಪ್ರಥಮ ಮಹಿಳಾ ಸೈನ್ಯವನ್ನು ಕಟ್ಟಿ ಹೋರಾಡಿ ಸ್ವಾಭಿಮಾನದ ಕಿಚ್ಚನ್ನು ಹೊತ್ತಿಸಿದ ವೀರರಾಣಿ ಬೆಳವಡಿಯ ಮಲ್ಲಮ್ಮ.
ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಆಗಿರ್ತಕ್ಕಂಥ ಬೆಳವಡಿ ಗ್ರಾಮದಲ್ಲಿದ್ದೇವೆ. ಬೆಳವಡಿ ಗ್ರಾಮದಲ್ಲಿ ಬೆಳವಡಿಯ ಮಲ್ಲಮ್ಮನ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಾಗ್ತಾ ಇದೆ. ಇವತ್ತು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಮಹಾಂತೇಶನ ಕೌಜಲಗಿ ಅವರು ಈ ಉತ್ಸವಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈಗ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗ್ತಾ ಇದೆ. ಈ ಕುರಿತು ಮಾತಾಡಲಿಕ್ಕೆ ಮಹಿಳಾ ಹೋರಾಟಗಾರರು ಹಾಗೂ ಬೆಳವಡಿ ಮಲ್ಲಮ್ಮನ ಪ್ರತಿರೂಪವಾಗಿರ್ತಕ್ಕಂತಹ ರೋಹಿಣಿ ಅಕ್ಕ ಪಾಟೀಲ್ ಮೇಡಮ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನಮಸ್ಕಾರ. ಈಗ ತಾವು ತಮ್ಮ ತವರು ಮನೆಗೆ ಬಂದಿದ್ದೀರಿ. ಸಾಕಷ್ಟು ಹೋರಾಟದ ಮೂಲಕ ನೀವು ಹೋರಾಟದ ಕಿಚ್ಚನ್ನು ಯಾವ ರೀತಿ ಬೆಳವಡಿ ಮಲ್ಲಮ್ಮ ಈ ಹಿಂದೆ ಮಾಡಿದಳು, ಅದೇ ರೀತಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಿ ಮೇಡಮ್. ಈಗ ನೀವು ನಮ್ಮ ನಿಮ್ಮ ತವರು ಗ್ರಾಮಕ್ಕೆ ಬಂದಿದ್ದೀರಿ. ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಮಲ್ಲಮ್ಮನ ಉತ್ಸವ ಮತ್ತು ವಿಜೃಂಭಣೆ ನಡೀತಾ ಇದೆ. ಪ್ರಾಧಿಕಾರ ಆಗಬೇಕು ಅಂತ ಬೇಡಿಕೆಗಳು ನಡೀತಾ ಇವೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಬಹಳ ಹೆಮ್ಮೆಯ ದಿನ ಅಂತ ಹೇಳಕ್ ಬಯಸ್ತೀನಿ. ಅದ್ರಾಗ ನಮ್ಮ ಹೆಣ್ಮಕ್ಳಿಗೆ ಒಂದು ಬಹಳ ಒಂದು ದೊಡ್ಡ ಒಂದು ಇವತ್ತು ಐತಿಹಾಸಿಕ ದಿನ ಅಂತ ಹೇಳಿ ಬಯಸ್ತೀನಿ. ಇವತ್ತು ನಮ್ಮ ವಿಶ್ವದಲ್ಲೇ ಪ್ರಪ್ರಥಮವಾಗಿ ಮಹಿಳಾ ಸೈನ್ಯವನ್ನು ಕಟ್ಟಿದಂತ ತಾಯಿ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಆಚರಿಸುವಂತ ಎಲ್ಲ ನಮಗೆಲ್ಲರಿಗೂ ಒಂದು ಹೆಮ್ಮೆ ಇರ್ತದೆ, ಒಂದು ಗೌರವ ಸಂಕೇತ ಅಂತ ಹೇಳಕ್ ಬಯಸ್ತೀನಿ. ಅದ ನಾವು ಆಕ್ಚುಲಿ ಈಗ ಸಾಕಷ್ಟು ಈಗೆಲ್ಲ ಹೆಣ್ಮಕ್ಳು ಕೂತ್ಕೊಂಡು ಈಗಾಗಲೇ ನಾವು ಚೆನ್ನಮ್ಮ ವೇದಿಕೆ, ಮಲ್ಲಮ್ಮ ವೇದಿಕೆಯನ್ನು ಸಹಿತ ನಾವು ಎಲ್ಲ ಮಾಡಿ ಇವತ್ತು ಹೆಣ್ಮಕ್ಳು ಕೂಡ ಇವತ್ತು ಆಗಿನ ಕಾಲದಾಗ ಯಾವ ಥರ ಮಲ್ಲಮ್ಮ ಒಂದು ಸೈನ್ಯವನ್ನು ಕಟ್ಟಿ ಹೋರಾಡ್ತಾಳ, ಅದೇ ತೆರನಾಗಿ ಈಗ ನಮ್ಮೆಲ್ಲ ಹೆಣ್ಮಕ್ಳು ಕೂಡ್ಕೊಂಡು ಈಗ ಒಂದು ಮಹಿಳಾ ಸೈನ್ಯವನ್ನು ಬೆಳವಡಿ ನಾಡಲ್ಲಿ ಕಟ್ಟಿದ್ವಿ. ಅದಕ್ಕಾಗಿ ಮಲ್ಲಮ್ಮನ ಐತಿಹಾಸಿಕ ನಾಡಕ್ಕೆ ಏನ್ ಬೇಕಲ್ಲ ಅವನ್ನೆಲ್ಲ ತಗೋಬೇಕನ್ನೋ ಸಲುವಾಗಿ ನಾವೆಲ್ಲ ಇವತ್ತು ಅಷ್ಟೇ ಅಲ್ಲದೆ ಈ ಒಂದು ಯಾಕಂದ್ರೆ ವಿಶ್ವದಲ್ಲೇ ಬಹಳ ಹೆಮ್ಮೆ ಅನಿಸ್ತದೆ. ಅದಕ್ಕಾಗಿ ಈ ಒಂದು ಉತ್ಸವ ಮತ್ತು ಒಂದು
ಒಟ್ಟಾರೆ.
ತನುಜಾತೆ ಕರಿಯಪ್ಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ.
ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ.
ತರಬೇಕೆಂದು ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮೆಲ್ಲರ ಕೂಗು, ನಮ್ಮೆಲ್ಲರ ಧ್ವನಿ ಬೆಳವಡಿಯಲ್ಲಿ ಪ್ರತಿಷ್ಠಾನ ಅವರ ವತಿಯಿಂದ, ನಮ್ಮೆಲ್ಲ ನಾಡ ಜನತೆಯ ವತಿಯಿಂದ ಬೆಳವಡಿ ಮಲ್ಲಮ್ಮನ ಪ್ರಾ
ಸಾಧನೆ ತೋರಿದ ನಿಮಗೆಲ್ಲ.
ಉಪಾಧ್ಯಕ್ಷರಾಗಿರುವಂಥ ಕಿನೇಕರ್ ಅವರೇ, ಇಲ್ಲಿ ಉಪಸ್ಥಿತರುವಂಥ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ವೀರ ರಾಣಿ ಮಲ್ಲಮ್ಮನ ಈ ಉತ್ಸವ ಉತ್ಸವ ಸಮಾರಂಭಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹೋರಾಟದ ಹೂವಂತೆ ಹಸಿರು ನಿನ್ನದು ನಿನ್ನ ಸ್ಮೃತಿ, ಹೋರಾಟದ ಹೂವಂತೆ ಹಸಿರು ನಿನ್ನ ಸ್ಮೃತಿ, ಧೈರ್ಯ ದೀಪವಂತೆ ಬೆಳಗಿತ್ತು ನಿನ್ನ ಕೀರ್ತಿ. ನಂದಾದ ದಾಳಿ ಕೆಂಡ ಸಂಪಿಗೆ ರಕ್ತವಿತ್ತು, ಬೆಳವಡಿ ಮಲ್ಲಮ್ಮ ನಿನ್ನ ಹೆಮ್ಮೆ ಶಾಶ್ವತವಿತ್ತು, ಶಾಶ್ವತವಿತ್ತು. ಇವತ್ತು ನಾವೆಲ್ಲರೂ ವೀರ ರಾಣಿ ಬೆಳವಡಿ ಮಲ್ಲಮ್ಮನ ಉತ್ಸವವನ್ನು ಆಚರಣೆ.
ಎಲ್ಲ ಹಿರಿಯರೇ, ಬಹಳ ಒಂದು ಅತ್ಯಂತ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವು ನೀವೆಲ್ಲ ಭಾಗಿಯಾಗಿದ್ದೀವಿ. ವರ್ಷ ಪದ್ಧತಿಯಂತೆ ಈ ವರ್ಷವೂ ಸಹಿತ ಸರ್ಕಾರದ ವತಿಯಿಂದ ಬೆಳವಡಿಯಲ್ಲಿ ವೀರರಾಣಿ ಬೆಳವಡಿ ಮಲ್ಲಮ್ಮನ ಒಂದು ಉತ್ಸವವನ್ನು ಎಲ್ಲರೂ ಕೂಡಿಕೊಂಡು ಅತ್ಯಂತ ಸಂತೋಷದಿಂದ, ಉತ್ಸಾಹದಿಂದ ಇವತ್ತು ಇಲ್ಲಿ ಆಚರಿಸ್ತಾ ಇದ್ದೀವಿ. ಈಗಾಗಲೇ ಬಹುಶಃ ಮಾತನಾಡಿದಂತಹ ವೇದಿಕೆ.
ಆಗುದಕ ಸಜ್ಜನ ಬಾಳ ಸುಲಭ ಐತಿ, ಆಗುದಕ ದುರ್ಜನ.
ತಿಳಿನೀರ ಮಾಡಬೇಕು ಮಜ್ಜನ.
ನೀನು ತಿಳಿ ನೀರು ಮಾಡಬೇಕು ಮಜ್ಜನ.
ಏ ತಿಳಿನೀರ ಮಾಡಬೇಕು ಮಜ್ಜನ.
ಇಲ್ಲಿ ತಿಳಿ ನೀರು ಮಾಡಬೇಕು ಮಜ್ಜನ.
ನಿಂಗ ತಿಳಿದಿದ್ದ ಕೇಳ ನಿಮ್ಮ ಬಾಳ್ಯಾವ ಬಲ್ಲ ಬಾಳ.
ಮಜ್ಜನ. ಹಳದಿನದಲ್ಲ ಇದು ಬಾಳೆದು ಬಾಳೆರುತನ, ಬಾಳ್ಯಾವಲ್ಲ ಬಾಳ ದಿನದಲ್ಲ ಇದು ಬಾಳೆದು ಬಾಳೆರುತನ.
ಹರ ಹರ ಹರ.
ಆಹ ಬಾಳ್ಯಾವ ಬಲ್ಲ ಬಾಳ ದಿನದಲ್ಲ.